Chikkodi Lok Sabha ಪಕ್ಷೇತರ ಅಭ್ಯರ್ಥಿ ನಿವೃತ್ತಿ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರ್ ಬಿರುಸಿನ ಪ್ರಚಾರ. ಬೆಳಗಾವಿ ಜಿಲ್ಲೆಯ ಹೆಸರಾಂತ Raibag ತಾಲೂಕಿನ ಸುಕ್ಷೇತ್ರವಾದ ಶ್ರೀ ಚಿಂಚಲಿ ಮಾಯಕ್ಕ ದೇವಿಯ ದರ್ಶನ ಪಡೆದು ಸಹಸ್ರಾರು ಸಾವಿರಾರು ತನ್ನ ಅಭಿಮಾನಿಗಳೊಂದಿಗೆ ಚಿಂಚಲಿ ಪಟ್ಟಣದ ತುಂಬ ಬಿರುಸಿನ ಪ್ರಚಾರ ಪ್ರಾರಂಭ ಮಾಡಿ ಆಟೋ ರಿಕ್ಷಾ ಗುರುತಿಗೆ ಮತವನ್ನು ಚಲಾಯಿಸಿ ಎಂದು ವಿನಂತಿಸಿದರು. ಸಾವಿರಾರು ಅಭಿಮಾನಿಗಳು ಇದು ಪ್ರಜ್ಞಾವಂತರ ಮತದಾರ ಪಕ್ಷ, ಶಂಭು ಕಲ್ಲೋಳಿಕರ್ಗೆ ಜೈಕಾರ ಘೋಷಣೆ ಕೂಗುತ್ತಾ ಆಟೋ ರಿಕ್ಷಾಗೆ ಮತಯಾಚನೆ ಮಾಡಿದರು. ಚಿಕ್ಕೋಡಿ ಲೋಕಸಭಾ 8 ಮತಕ್ಷೇತ್ರದಲ್ಲಿ 4 ಮತಕ್ಷೇತ್ರದಲ್ಲಿ ನಿವೃತ್ತಿ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರಿಗೆ ಭಾರೀ ಜನ ಬೆಂಬಲ ವ್ಯಕ್ತವಾಗುತ್ತಿದೆ. ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷಗಳಿಗೆ ಭಾರೀ ಹೊಡೆತ ಬೀಳುವ ಸಾಧ್ಯತೆ ಹೆಚ್ಚು ಕಾಣುತ್ತಿದೆ. ಮುಂದೆ ಹೇಗೆ ಎಂಬುದನ್ನು ಕಾದು ನೋಡೋಣ. ವರದಿ ಲೋಕೇಶ್ ನಸ್ಲಾಪುರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ 85 News Box Kannada. Like and share, subscribe.